ಎಂಡಿ ಲಕ್ಷ್ಮೀನಾರಾಯಣ ಅವರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಅವಕಾಶ ನೀಡಬೇಕೆಂದು ದೇವಾಂಗ ಸಮಾಜದಿಂದ ಬಿಜೆಪಿ ರಾಜ್ಯ ರಾಷ್ಟ್ರೀಯ ನಾಯಕರಿಗೆ ಒತ್ತಾಯಿಸಲಾಯಿತು. ಹೌದು, ರಾಜಕೀಯದಲ್ಲಿ ಸರಳ ಸಜ್ಜನಿಕೆಯ ರಾಜಕಾರಣಿ, ಹಿಂದುಳಿದ ಸಮಾಜದ ನಾಯಕರು, ನೇಕಾರರ ಒಕ್ಕೂಟದ ಮುಖಂಡರು ಹಾಗೂ ದೇವಾಂಗ ಸಮಾಜದ ಹಿರಿಯ ರಾಜಕಾರಣಿಯಾಗಿರುವ ಎಂಡಿ ಲಕ್ಷ್ಮೀನಾರಾಯಣ ಅವರಿಗೆ ಬರುವ ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದಿಂದ ಅವಕಾಶ ಕಲ್ಪಿಸಿ ಅವರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು ಅಂತ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ದೇವಾಂಗ ಸಮಾಜದ ಹಿರಿಯ ಮುಖಂಡರಾದ ಸುಭಾಷ್ ಹುಲಗೂರ, ಕೃಷ್ಣ ಬಿದರಳ್ಳಿ, ರಾಜರತ್ನ ಹಲಗೂರ, ನಾರಾಯಣ ಹರಿವಿ, ಕೇಶವ ಗುಲಗಂಜಿ, ಶಿವರಾಜ್ ನೆಗಳೂರ, ನಾರಾಯಣಪ್ಪ ಹತ್ತಲಗೇರಿ ಮಾಧ್ಯಮದ ಮುಖಾಂತರ ಬಿಜೆಪಿಯ ವರಿಷ್ಠರನ್ನು ಒತ್ತಾಯಿಸಿದ್ರು. ಈ ಸಮಯದಲ್ಲಿ ದೇವಾಂಗ ಸಮಾಜದ ಮುಖಂಡರಾದ ಚಂದ್ರಶೇಖರ್ ಬಂಕಾಪುರ, ಆದೇಶ ಹುಲಗೂರ, ಬಾಲಚಂದ್ರ ಹಾಳಕೇರಿ, ಬಾಲಚಂದ್ರ ಜನಿವಾರದ ಸೇರಿದಂತೆ ಅನೇಕ ಸಮಾಜದ ಯುವಕರು ಮತ್ತು ಮಹಿಳಾ ಮಂಡಲದ ಮಹಿಳಾ ಸದಸ್ಯರು, ದೇವಾಂಗ ಸಮಾಜದ ಮಹಿಳೆಯರು ಉಪಸ್ಥಿತರಿದ್ದರು. Veeranna Hadapada, N K S T V four, Lakshmeshwar.
ಪರಿಷತ್ತಿನಲ್ಲಿ ನಮ್ಮ ನಮ್ಮ ಕುಲಕಸುಬಾದಂಥ ನೇಕಾರಿಕೆ ಬಗ್ಗೆ ಈಗಾಗಲೇ ರಾಜ್ಯದಲ್ಲಿ ನೇಕಾರಿಕೆ ಹಾಸುವಷ್ಟು ಸಂಕಷ್ಟದಲ್ಲಿದೆ. ಈ ಒಂದು ಕಷ್ಟಗಳನ್ನ ಸರ್ಕಾರಕ್ಕೆ ಮುಟ್ಟಿಸಲು, ಈ ಒಂದು ಕಷ್ಟಗಳಿಗೆ ಸ್ಪಂದಿಸಲು, ಸ್ಪಂದಿಸದೇ ಇದ್ದಂತ ಅಧಿಕಾರಿಗಳ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ನಮಗೆ ಪ್ರಮುಖವಾಗಿ ನಮಗೆ ಹಿಂದೂ ಅತ್ಯಂತ ಹಿಂದುಳಿದ ವರ್ಗದಾದಂತ ನಮಗೆ ನಮ್ಮ ಧ್ವನಿ ಆಗಲಿಕ್ಕೆ ಅತ್ಯಂತ ಈ ಒಂದು ಸಂದರ್ಭದಲ್ಲಿ ಶ್ರೀಯುತ ಎಂ ಡಿ ಲಕ್ಷ್ಮೀನಾರಾಯಣ ಸಾಹೇಬರು ಅತ್ಯಂತ ಸೂಕ್ತ ವ್ಯಕ್ತಿ ಆಗಿದ್ದಾರೆ. ಕಾರಣ, ಅವರು ಹಿಂದೆ ರಾಜಕೀಯದಲ್ಲಿ ಅವರಿಗೆ ಮಾಜಿ ಎಂ ಎಲ್ ಎಗಳಾಗಿ, ಶಾಸಕರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ ಅವರಿಗೆ ರಾಜಕೀಯವಾಗಿ ಅತ್ಯಂತ ಅನುಭವಸ್ಥರು.
ಜಿಲ್ಲೆಯ ಶಿರಹಟ್ಟಿ ಮತಕ್ಷೇತ್ರದ ಲಕ್ಷ್ಮೇಶ್ವರ ತಾಲೂಕಿನ ಸರ್ವ ನಮ್ಮ ನೇಕಾರ ಒಕ್ಕೂಟದ ವತಿಯಿಂದ ಹಾಗೂ ದೇವಾಂಗ ಸಮಾಜದ ವತಿಯಿಂದ ಇಂದು ನಡೆಯುವಂಥ ಸುದ್ದಿಗೋಷ್ಠಿ ಕಾರ್ಯಕ್ರಮದಲ್ಲಿ ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಂದರೆ, ಜೂನ್ ತಿಂಗಳಲ್ಲಿ, ಇದೇ ವರ್ಷ ಜೂನ್ ತಿಂಗಳಲ್ಲಿ ನಡೆಯುವಂಥ ವಿಧಾನ ಪರಿಷತ್ ಚುನಾವಣೆಗಾಗಿ ಬಿ ಜೆ ಪಿ ಪಕ್ಷದ ವತಿಯಿಂದ ನಮ್ಮ ನಾಯಕರಾದಂಥ ನೇಕಾ ನೇಕಾರರ ಒಕ್ಕೂಟದ ಅಧ್ಯಕ್ಷರು ಹಾಗೂ ನಮ್ಮ ನೇಕಾರರ ವತಿಯಿಂದ ಅವರಿಗೆ ನಮ್ಮ ಎಂ ಡಿ ಲಕ್ಷ್ಮೀನಾರಾಯಣ ಅವರು, ಅಂದರೆ ಅಣ್ಣಯ್ಯರೆಂದೇ ಖ್ಯಾತಿಯ ಆದಂಥ ನಾಯಕರು, ಯಾವತ್ತು ನಮ್ಮ ಬಿ ಎಸ್ ಯಡಿಯೂರಪ್ಪನವರ ಬಲಗೈ ಬಂಟರಾಗಿ ಅವರು ಯಾವತ್ತೂ ಕೆಲಸ ಮಾಡಿದ್ದಾರೆ. ಈ ಹಿಂದೆಯೂ ಕೂಡ ಬಿ ಜೆ ಪಿ ಪಕ್ಷದಲ್ಲಿ ದುಡಿದು ಈ ಈಗ ಬರುವ ವರ್ಷದಲ್ಲಿ ಅಂದರೆ ಕೂಡ ಅವರು ಪಕ್ಷದ ವತಿಯಿಂದ ಹಳ್ಳಿ ಹಳ್ಳಿ ಇಡೀ ರಾಜ್ಯದ ಮೂಲೆ ಮೂಲೆ ಸುತ್ತಾಡಿ ನೇಕಾರರ ಒಕ್ಕೂಟದ ಬಳಗದ ವತಿಯಿಂದ ಹಿಂದುಳಿದ ನಾಯಕರಾಗಿ ಹೊರಹೊಮ್ಮಿ ಯಾವತ್ತೂ ಅವರು ಹಿಂದುಳಿದ ವರ್ಗದ ನಾಯಕರಾಗಿ ಪರಿಗಣಿಸಿ ಎಲ್ಲ ನೇಕಾರರ ಒಕ್ಕೂಟದ ವತಿಯಿಂದ ಬಿ ಜೆ ಪಿ ಪಕ್ಷಕ್ಕೆ ಮತಗಳನ್ನು ಸೆಳೆದು ಬಿ ಜೆ ಪಿ ಪಕ್ಷ ಈ ಹಿಂದೆ ಎರಡು ಸಲ ಆಯ್ಕೆಯಾದಂಥ ಬಿ ಜೆ ಪಿ ಪಕ್ಷಕ್ಕೆ ಅವರು ಒಬ್ಬರು ಕಾರಣೀಭೂತರ ಅದಾರಂತ ತಿಳ್ಕೊಂಡು ತಮ್ಮಲ್ಲಿ ಬಿ ಜೆ ಪಿ ಪಕ್ಷದ ನಾಯಕರಾದಂಥ ನಮ್ಮ ಬಿ ಜೆ ಪಿ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರರಿಗೆ, ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕರಿಗೆ ಹಾಗೂ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರಿಗೆ, ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ, ಕೇಂದ್ರದ ವರಿಷ್ಠರಾದಂಥ ರಾಜ್ಯ ಕೇಂದ್ರದ ನಾಯಕರಾದಂಥ ಜೆ ಪಿ ನಡ್ಡಾರವರಿಗೆ, ಅಮಿತ್ ಶಾ ಅವರಿಗೆ ಕೂಡ ಈ ಮೂಲಕ ನಮ್ಮ ನೇಕಾರರ ಒಕ್ಕೂಟದ ವತಿಯಿಂದ, ಸಮಾಜದ ವತಿಯಿಂದ ಹಿಂದುಳಿದ ವರ್ಗದ ನಾಯಕರಿಂದ ಪರಿಗಣಿಸಿ ಇವರನ್ನು ವಿಧಾನ ಪರಿಷತ್ ಚುನಾವಣೆಗೆ ಅವರನ್ನು ಆಯ್ಕೆ ಮಾಡಲು ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಆಗ್ರಹ ಮಾಡಿ ತಮ್ಮಲ್ಲಿ ಈ ಮೂಲಕ ಕೈ ಮುಗಿದು ಕೇಳಿಕೊಳ್ಳುತ್ತೇವೆ.
ವಿಧಾನ ಪರಿಷತ್ಗೆ ಬಿಜೆಪಿ ವತಿಯಿಂದ ಮೂರು ಕ್ಯಾಂಡಿಡೇಟ್ ನಿಲ್ಲಿಸಬೇಕು ಅನ್ನೋ ವಿಚಾರನ ಗೌರ್ಮೆಂಟ್ ತೆಗೆದುಕೊಂಡಿದೆ. ನೇಕಾರರ ಒಕ್ಕೂಟದ ಅಧ್ಯಕ್ಷರು ಹಾಗೂ ನೇಕಾರ ಸಮುದಾಯದ ನಾಯಕರು ಆದ ಶ್ರೀಮಾನ್ ಎಂ ಡಿ ಲಕ್ಷ್ಮೀನಾರಾಯಣವರು ಇವತ್ತು ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ. ಅವರಿಗೆ ಬಿಜೆಪಿ ಟಿಕೆಟ್ ಕೊಟ್ಟು ರಾಷ್ಟ್ರೀಯ ನಾಯಕರು ಹಾಗೂ ರಾಜ್ಯ ನಾಯಕರು ಯಡಿಯೂರಪ್ಪನವರು ಹಾಗೂ ಜಗದೀಶ್ ಶೆಟ್ಟರ್ ಅವರು ಇವರು ತಮ್ಮ ಒಳ್ಳೆಯ ಅವರ ಎಂ ಡಿ ಲಕ್ಷ್ಮೀನಾರಾಯಣ ಒಳ್ಳೆಯ ವ್ಯಕ್ತಿತ್ವವನ್ನು ನೋಡಿ ಅವರಿಗೆ ಟಿಕೆಟ್ ಕೊಟ್ಟು ವಿಧಾನ ಪರಿಷತ್ತಿಗೆ ಅವರನ್ನು ಆಯ್ಕೆ ಮಾಡಬೇಕಂತ ನಾವು ಸಿಗ್ಲಿ ಸಮಾಜ ವತಿಯಿಂದ ಹಾಗೂ ಗದಗ ಜಿಲ್ಲಾ ದೇವಾಂಗ ಸಮಾಜ ವತಿಯಿಂದ ಅವರಿಗೆ.
ಶ್ರೀಯುತ ಸನ್ಮಾನ್ಯ ಎಂ ಡಿ ಲಕ್ಷ್ಮೀನಾರಾಯಣ ಅಣ್ಣಯ್ಯನವರು ಎಂದು ಪ್ರಖ್ಯಾತಿಯಾದಂಥ ಕರ್ನಾಟಕ ರಾಜ್ಯಾದ್ಯಂತ ನೇಕಾರ ಒಕ್ಕೂಟದ ಹಾಗೂ ದೇವಾಂಗ ಸಮಾಜದ ಪ್ರಮುಖರು, ಹಿರಿಯ ನೇತಾರರು, ರಾಜಕೀಯ ಮುತ್ಸದ್ದಿಯವರು ಆದಂಥ ಇವರಿಗೆ ಒಂದು ಈ ನಡೆಯುವ ಮುಂದಿನ ತಿಂಗಳಲ್ಲಿ ನಡೆಯುವ ವಿಧಾನ ಪರಿಷತ್ ಸ್ಥಾನಕ್ಕೆ ಅವರನ್ನು ಸೂಕ್ತವಾದ ಅಭ್ಯರ್ಥಿ ಎಂದು ಅವರನ್ನು ಆಯ್ಕೆ ಮಾಡಲು ನಮ್ಮ ಸಿಗ್ಲಿಯ ದೇವಾಂಗ ಸಮಾಜದ ಎಲ್ಲರ ಪರವಾಗಿ ಒಂದು ಆಗ್ರಹಪಡಿಸುತ್ತೇವೆ.
ಬೋಲೋ ಭಾರತ್ ಮಾತಾ ಕಿ. ಎಂ ಡಿ ಲಕ್ಷ್ಮೀನಾರಾಯಣ ಸಾಹೇಬ್ರಿಗೆ ಯಾಕೆ ಕೊಡ್ಬೇಕಂದ್ರೆ, ಹಿಂದುಳಿದ ವರ್ಗದ ನಾಯಕರು, ನಮ್ಮ ಸಣ್ಣ ಸಮಾಜದ ದೇವಾಂಗ ಸಮಾಜ ಆಗಿರ್ಲಿ, ಕುರುಬ ಶೆಟ್ಟಿ ಸಮಾಜ ಆಗಲಿ, ಇತರೆ ನೇಕಾರ ಸಮಾಜದಾಗ ಎಲ್ಲರಿಗೂ ಸ್ಪಂದಿಸ್ತಾರ. ಇಡೀ ರಾಜ್ಯಾದ್ಯಂತ ಅವರು ನೇಕಾರ ಇ- ಇದ್ರಾಗ ಬಾಂಧವ್ಯದಾಗ ಬಹಳ ಆತ್ಮೀಯರಿದಾರ. ಹಿಂಗಾಗಿ ರಾಜ್ಯ ಸರ್ಕಾರಕ್ಕೂ ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ಕೊಳ್ಳೋದೇನಂದ್ರ, ದೇವಾಂಗ ಸಮಾಜದವ್ರು ಎಲ್ಲರೂ ಅವ್ರಿಗೆ ಕೊಡ್ಬೇಕಂತ ಹೇಳಿ ಎಲ್ಲರೂ ಒಂದು ನಾವು ಪ್ರಾರ್ಥನೆ ಮಾಡ್ತೀವಿ.